ಆರು ಆಹಾರಗಳು ದಿನಕ್ಕೊಮ್ಮೆ ಸೇವಿಸಿದರೆ ಸಕ್ಕರೆ ಕಾಯಿಲೆಗೆ ಅಮೃತದಂತೆ ಕೆಲಸ ಮಾಡುತ್ತವೆ. ಸಕ್ಕರೆ ಮಟ್ಟ ಎಂದಿಗೂ ಏರದು. ನಮಸ್ಕಾರ ಸ್ನೇಹಿತರೆ, ಇಂದು ನಾವು ಒಂದು ಮಹತ್ವದ ವಿಷಯದ ಬಗ್ಗೆ ಮಾತನಾಡಲಿದ್ದೇವೆ. ಇದರ ಬಗ್ಗೆ ವಿಶ್ವದಾದ್ಯಂತ ದೊಡ್ಡ ತಪ್ಪು ಕಲ್ಪನೆಯೊಂದು ಹರಡಿದೆ. ಸಾಮಾನ್ಯವಾಗಿ ಜನರು ಮಧುಮೇಹ ಎಂದಿಗೂ ಗುಣವಾಗದು, ಅದನ್ನು ಕೇವಲ ನಿಯಂತ್ರಣದಲ್ಲಿಡಬಹುದು ಎಂದು ಹೇಳುವುದನ್ನು ನೀವು ಕೇಳಿರಬಹುದು. ಆದರೆ ಸ್ನೇಹಿತರೆ, ಈ ಧಾರಣೆ ಸಂಪೂರ್ಣವಾಗಿ ತಪ್ಪಾಗಿದೆ. ನನ್ನ ಕಣ್ಣೆದುರಿಗೆ ಎಷ್ಟೋ ಜನರ ಮಧುಮೇಹ ಸಂಪೂರ್ಣವಾಗಿ ಗುಣವಾಗಿರುವುದನ್ನು ನಾನು ಕಂಡಿದ್ದೇನೆ. ಅವರ ಎಲ್ಲ ಔಷಧಿಗಳು ನಿಂತಿವೆ ಮತ್ತು ಡಾಕ್ಟರ್ಗಳೇ ಅವರು ಈಗ ಸಂಪೂರ್ಣವಾಗಿ ಆರೋಗ್ಯವಾಗಿದ್ದಾರೆ ಎಂದು ಹೇಳಿದ್ದಾರೆ. ಆಶ್ಚರ್ಯದ ಸಂಗತಿಯೆಂದರೆ, ಇದಕ್ಕಾಗಿ ಅವರಿಗೆ ಕಠಿಣ ಉಪವಾಸವೋ ಅಥವಾ ಹಸಿವಿನಿಂದ ಕೂಡಿರುವ ಡೇಟ್ನ ಅಗತ್ಯವಿರಲಿಲ್ಲ. ಕೇವಲ ಆಹಾರ ಕ್ರಮದಲ್ಲಿ ಕೆಲವು ಬದಲಾವಣೆಗಳನ್ನು ಮಾಡಿದರಷ್ಟೇ ಸಾಕು, 3-4 ತಿಂಗಳುಗಳಲ್ಲಿ ಮಧುಮೇಹಕ್ಕೆ ವಿದಾಯ ಹೇಳಿದರು. ಮೊದಲಿಗೆ ನಾವು ನಮ್ಮ ಮನಸ್ಸಿನಲ್ಲಿ ಒಂದು ವಿಷಯವನ್ನು ದೃಢವಾಗಿ ತಿಳಿದುಕೊಳ್ಳಬೇಕು. ಮಧುಮೇಹ ಒಂದು ರೋಗವಲ್ಲ, ಬದಲಿಗೆ ಒಂದು ಆಹಾರ ಕ್ರಮದ ತೊಂದರೆ, ಅಂದರೆ ಡಯಟರಿ ಡಿಸಾರ್ಡರ್. ಇದು ನಮ್ಮ ತಪ್ಪಾದ ಆಹಾರ ಕ್ರಮದಿಂದ ಉಂಟಾಗುತ್ತದೆ ಮತ್ತು ಸರಿಯಾದ ಆಹಾರ ಬದಲಾವಣೆಗಳನ್ನು ಮಾಡಿದಾಗ ಇದು ಸಂಪೂರ್ಣವಾಗಿ ಗುಣವಾಗಬಹುದು. ಈಗಲೇ ನಿಮಗೆ ಇದರ ಮೇಲೆ ನಂಬಿಕೆ ಇಲ್ಲದಿರಬಹುದು, ಆದರೆ ಒಮ್ಮೆ ಇದನ್ನು ಪ್ರಯತ್ನಿಸಿ ನೋಡಿ. ಯಾವುದೇ ನಷ್ಟವಿಲ್ಲ, ಕೇವಲ ಲಾಭವಷ್ಟೇ ಆಗುತ್ತದೆ. ಇಂದಿನ ಈ ವಿಡಿಯೋದಲ್ಲಿ ನಾನು ನಿಮಗೆ ಆರು ಆಹಾರ ಪದಾರ್ಥಗಳ ಬಗ್ಗೆ ತಿಳಿಸಲಿದ್ದೇನೆ. ಇವುಗಳನ್ನು ನಿಮ್ಮ ದೈನಂದಿನ ಆಹಾರದಲ್ಲಿ ಸೇರಿಸಿಕೊಂಡರೆ ಮಧುಮೇಹ ಧೀಮವಾಗಿ ಕಡಿಮೆಯಾಗುವುದನ್ನು ಮತ್ತು ಕೊನೆಗೊಂಗುವುದನ್ನು ನೀವು ಕಾಣಬಹುದು. ವಿಡಿಯೋ ನೋಡುವ ಮೊದಲು ನಿಮ್ಮ ರಕ್ತದ ಸಕ್ಕರೆ ಮಟ್ಟವನ್ನು ಗಮನಿಸಿಟ್ಟುಕೊಳ್ಳಿ. ನಾಳೆಯಿಂದಲೇ ಈ ಆಹಾರಗಳನ್ನು ನಿಮ್ಮ ಡಯಟ್ನಲ್ಲಿ ಸೇರಿಸಿಕೊಳ್ಳಿ. 3 ತಿಂಗಳ ನಂತರ ರಕ್ತದ ಸಕ್ಕರೆ ಪರೀಕ್ಷೆ ಮಾಡಿದಾಗ ನಿಮ್ಮ ಸಕ್ಕರೆ ಮಟ್ಟದಲ್ಲಿ ಸ್ಪಷ್ಟ ವ್ಯತ್ಯಾಸ ಕಾಣಬಹುದು. ಈ ಎಲ್ಲ ಆಹಾರಗಳು ಯಾವುದೇ ಅಪರೂಪದ ಅಥವಾ ದುಬಾರಿ ವಸ್ತುಗಳಲ್ಲ. ಇವು ನಿಮ್ಮ ಸುತ್ತಮುತ್ತಲಿನ ಮಾರುಕಟ್ಟೆಯಲ್ಲಿ ಸುಲಭವಾಗಿ ಸಿಗುತ್ತವೆ. ಆದರೆ ಸಮಸ್ಯೆ ಏನೆಂದರೆ, ನಾವು ಇವುಗಳನ್ನು ನಿಯಮಿತವಾಗಿ ಸೇವಿಸುವುದಿಲ್ಲ. ಈ ಋತು ಇವುಗಳನ್ನು ತಿನ್ನಲು ಉತ್ತಮ ಸಮಯ, ಏಕೆಂದರೆ ಇವುಗಳಲ್ಲಿ ಹೆಚ್ಚಿನವು ಈ ಋತುವಿನಲ್ಲಿ ಮಾರುಕಟ್ಟೆಯಲ್ಲಿ ಸುಲಭವಾಗಿ ದೊರೆಯುತ್ತವೆ. ಹಾಗಾದರೆ ತಡವಾಡದೆ ಮಧುಮೇಹವನ್ನು ಮೂಲದಿಂದ ಕಿತ್ತೊಡೆಯುವ ಪ್ರಯಾಣವನ್ನು ಪ್ರಾರಂಭಿಸೋಣ. ಮೊದಲ ಸೂಪರ್ ಫುಡ್ ಕುಂಬಳಕಾಯಿ. ಬೇಸಿಗೆಯ ಈ ವಿಶೇಷ ತರಕಾರಿ ಮಧುಮೇಹ ರೋಗಿಗಳಿಗೆ ವರದಾನದಂತಿದೆ. ಇದಕ್ಕೆ ನಾಲ್ಕು ಮುಖ್ಯ ಕಾರಣಗಳಿವೆ. ಪ್ರಾಕೃತಿಕ ಸಂಯುಕ್ತಗಳು. ಕುಂಬಳಕಾಯಿಯಲ್ಲಿ ಕೆಲವು ವಿಶೇಷ ಪ್ರಾಕೃತಿಕ ಸಂಯುಕ್ತಗಳಿವೆ. ಇವು ರಕ್ತದ ಸಕ್ಕರೆ ಮಟ್ಟವನ್ನು ಸಹಜವಾಗಿ ಕಡಿಮೆ ಮಾಡುತ್ತದೆ. 2009ರ ಅಧ್ಯಯನದಲ್ಲಿ ಕುಂಬಳಕಾಯಿಯಲ್ಲಿ ಟ್ರಾಗಸಿಡ್ ಎಂಬ ತತ್ವವಿದೆ ಎಂದು ಕಂಡುಬಂದಿದೆ. ಇದು ಮಧುಮೇಹದ ಮೂಲ ಕಾರಣವಾದ ಇನ್ಸುಲಿನ್ ರೆಸಿಸ್ಟೆನ್ಸ್ ಅನ್ನು ಸರಿಪಡಿಸುತ್ತದೆ. ಇನ್ಸುಲಿನ್ ರೆಸಿಸ್ಟೆನ್ಸ್ ಕಡಿಮೆಯಾದಾಗ ರಕ್ತದ ಸಕ್ಕರೆ ಸಹಜವಾಗಿ ಸಾಮಾನ್ಯವಾಗುತ್ತದೆ. ಮೆಂಥಿಯ ಬೀಜ. ಕುಂಬಳಕಾಯಿಯ ತರಕಾರಿಯಲ್ಲಿ ಸಾಮಾನ್ಯವಾಗಿ ಬಳಸುವ ಮಸಾಲೆ ಎಂದರೆ ಮೆಂಥಿಯ ಬೀಜ.
ಮೆಂಥಿಯ ಬೀಜ ಮಧುಮೇಹಕ್ಕೆ ಔಷಧದಂತೆ ಕೆಲಸ ಮಾಡುತ್ತದೆ. ಒಬ್ಬ ವ್ಯಕ್ತಿ ರಾತ್ರಿ ಒಂದು ಚಮಚ ಮೆಂಥಿಯ ಬೀಜವನ್ನು ನೀರಿನಲ್ಲಿ ನೆನೆಸಿಟ್ಟು ಬೆಳಗ್ಗೆ ತಿಂಡಿಗೆ ಮೊದಲು ಆ ನೀರು ಸಹಿತ ಸೇವಿಸಿದರೆ ಕೆಲವೇ ದಿನಗಳಲ್ಲಿ ರಕ್ತದ ಸಕ್ಕರೆ ಮಟ್ಟ ಕಡಿಮೆಯಾಗುತ್ತದೆ. ಕುಂಬಳಕಾಯಿಯ ತರಕಾರಿಯಲ್ಲಿ ಮೆಂಥಿಯ ಬೀಜವನ್ನು ಹಾಕಲೇಬೇಕಾದದ್ದರಿಂದ ಇದರ ಸೇವನೆಯಿಂದ ಈ ಲಾಭವು ಸಿಗುತ್ತದೆ. ಕುಂಬಳಕಾಯಿಯ ಬೀಜ ತರಕಾರಿ ತಯಾರಿಸುವಾಗ ಈ ಬೀಜಗಳನ್ನು ಎಂದಿಗೂ ಎಸೆಯಬೇಡಿ. ಇವು ಪಂಪ್ಕಿನ್ ಸೀಡ್ಸ್ ಎಂದು ಕರೆಯಲ್ಪಡುತ್ತವೆ ಮತ್ತು ಇವರ ಲಾಭಗಳು ಅಸಂಖ್ಯ. 2018ರ ಅಧ್ಯಯನದಲ್ಲಿ ತಮ್ಮ ಆಹಾರದಲ್ಲಿ ಪಂಪ್ಕಿನ್ ಸೀಡ್ಸ್ ಸೇರಿಸಿಕೊಂಡವರ ಊಟದ ನಂತರದ ರಕ್ತದ ಸಕ್ಕರೆ ಮಟ್ಟವು ಸುಮಾರು 35% ಕಡಿಮೆಯಾಗಿದೆ ಎಂದು ಕಂಡುಬಂದಿದೆ. ಇದಕ್ಕೆ ಕಾರಣ ಈ ಬೀಜಗಳಲ್ಲಿ ಶಕ್ತಿಶಾಲಿ ಆಂಟಿಆಕ್ಸಿಡೆಂಟ್ಗಳು, ಆರೋಗ್ಯಕರ ಕೊಬ್ಬುಗಳು ಮತ್ತು ಸಾಕಷ್ಟು ನಾರಿನಾಂಶವಿದೆ. ಇವು ರಕ್ತದ ಸಕ್ಕರೆಯನ್ನು ಸ್ಥಿರವಾಗಿಡಲು ಸಹಾಯ ಮಾಡುತ್ತವೆ. ಹಸಿರು ಕುಂಬಳಕಾಯಿ. ರಕ್ತದ ಸಕ್ಕರೆಗೆ ಹಸಿರು ಕುಂಬಳಕಾಯಿ ಹೆಚ್ಚು ಪ್ರಯೋಜನಕಾರಿ, ಏಕೆಂದರೆ ಇದರ ತರಕಾರಿ ತಯಾರಿಸುವಾಗ ಸಿಪ್ಪೆ ತೆಗೆಯುವುದಿಲ್ಲ. ಇದರಿಂದ ಹೆಚ್ಚಿನ ನಾರಿನಾಂಶ ಮತ್ತು ಪೋಷಕಾಂಶಗಳು ದೊರೆಯುತ್ತವೆ. ಒಂದು ವಿಷಯವನ್ನು ಗಮನದಲ್ಲಿಡಿ: ಕುಂಬಳಕಾಯಿಯ ತರಕಾರಿಯಲ್ಲಿ ಸಕ್ಕರೆ ಸೇರಿಸಬೇಡಿ, ಏಕೆಂದರೆ ಇದು ಸಹಜವಾಗಿಯೇ ಸ್ವಲ್ಪ ಸಿಹಿಯಾಗಿರುತ್ತದೆ ಮತ್ತು ಮಧುಮೇಹ ರೋಗಿಗಳು ಸಕ್ಕರೆಯನ್ನು ಸಂಪೂರ್ಣವಾಗಿ ತಪ್ಪಿಸಬೇಕು. ಎರಡನೇ ಸೂಪರ್ ಫುಡ್ ಹಾಗಲಕಾಯಿ. ಹಾಗಲಕಾಯಿ ಮಧುಮೇಹಕ್ಕೆ ರಾಮಬಾಣದಂತಿದೆ. ಇದರಲ್ಲಿ ಇನ್ಸುಲಿನ್ ಉತ್ಪಾದನೆಯ ಸಾಮರ್ಥ್ಯವನ್ನು ಹೆಚ್ಚಿಸುವ ತತ್ವಗಳಿವೆ. ಆಯುರ್ವೇದದಲ್ಲಿ ಶತಮಾನಗಳಿಂದ ಇದನ್ನು ಮಧುಮೇಹದ ಚಿಕಿತ್ಸೆಗೆ ಬಳಸಲಾಗುತ್ತಿದೆ ಮತ್ತು ಈಗ ಆಧುನಿಕ ವಿಜ್ಞಾನವು ಹಾಗಲಕಾಯಿಯ ಸೇವನೆ ರಕ್ತದ ಸಕ್ಕರೆ ಕಡಿಮೆ ಮಾಡುವಲ್ಲಿ ಪರಿಣಾಮಕಾರಿ ಎಂದು ಒಪ್ಪಿಕೊಂಡಿದೆ. ಹಾಗಲಕಾಯಿ ಮೇದೋಜರ ಗ್ರಂಥಿಯ ಕಾರ್ಯಕ್ಷಮತೆಯನ್ನು ಸುಧಾರಿಸುತ್ತದೆ. ಇದು ಮಧುಮೇಹದಲ್ಲಿ ಹೆಚ್ಚು ಪರಿಣಾಮ ಬೀರುತ್ತದೆ. ಇತ್ತೀಚಿನ ಸಂಶೋಧನೆಗಳು ಹಾಗಲಕಾಯಿಯ ರಸವು ಮೇದೋಜರ ಗ್ರಂಥಿಯ ಕ್ಯಾನ್ಸರ್ಗೂ ಉಪಯುಕ್ತವಾಗಬಹುದು ಎಂದು ತಿಳಿಸಿದೆ. ಆದರೆ ಸಮಸ್ಯೆ ಏನೆಂದರೆ ಹಾಗಲಕಾಯಿಯ ರುಚಿ ಕಹಿಯಾಗಿರುತ್ತದೆ. ಆದ್ದರಿಂದ ಇದನ್ನು ತಿನ್ನಲು ಅಥವಾ ರಸ ಕುಡಿಯಲು ಜನರಿಗೆ ಕಷ್ಟವಾಗುತ್ತದೆ. ಆದರೆ ಎರಡು ವಿಧಾನಗಳಿಂದ ಹಾಗಲಕಾಯಿಯ ರಸವನ್ನು ರುಚಿಕರ ಮತ್ತು ಕುಡಿಯಲು ಯೋಗ್ಯವಾಗಿ ಮಾಡಬಹುದು. ಮೊದಲ ವಿಧಾನ: ಒಂದು ಹಾಗಲಕಾಯಿಯನ್ನು ಚಿಕ್ಕ ತುಂಡುಗಳಾಗಿ ಕತ್ತರಿಸಿ. ಒಂದು ಗ್ಲಾಸ್ ನೀರಿಗೆ ಸ್ವಲ್ಪ ಶುಂಠಿ ಸೇರಿಸಿ ಮಿಕ್ಸಿಯಲ್ಲಿ ರುಬ್ಬಿ, ಆ ನಂತರ ಒಂದು ಚಮಚ ಸೈಂಧವ ಲವಣ ಅಥವಾ ಕಾಳುಮೆಣಸಿನ ಉಪ್ಪು ಸೇರಿಸಿ ಒಂದು ನಿಂಬೆ ರಸವನ್ನು ಹಿಂಡಿ ಚೆನ್ನಾಗಿ ಮಿಶ್ರ ಮಾಡಿ. ಶುಂಠಿ, ನಿಂಬೆ ಮತ್ತು ಕಾಳುಮೆಣಸಿನ ಉಪ್ಪು ಸೇರಿಸಿದರೆ ರುಚಿ ಸುಧಾರಿಸುವುದು ಮಾತ್ರವಲ್ಲ, ಇದರ ಲಾಭಗಳು ಹೆಚ್ಚಾಗುತ್ತವೆ. ಎರಡನೇ ವಿಧಾನ: ಹಾಗಲಕಾಯಿಯನ್ನು ಸೋರೆಕಾಯಿಯೊಂದಿಗೆ ಮಿಶ್ರ ಮಾಡಿ ರಸ ತಯಾರಿಸಿ. ಸೋರೆಕಾಯಿಯು ಹೆಲ್ದಿಯಾಗಿದ್ದು ಇದನ್ನು ಹಾಗಲಕಾಯಿಯೊಂದಿಗೆ ಮಿಶ್ರ ಮಾಡಿದಾಗ ಕಹಿಯಾದ ರುಚಿಯನ್ನು ಗಣನೀಯವಾಗಿ ಕಡಿಮೆ ಮಾಡುತ್ತದೆ. ಆದರೆ ಸೋರೆಕಾಯಿ ಕಹಿಯಾಗಿರದಂತೆ ಗಮನವಿಡಿ. ಹಾಗಲಕಾಯಿಯ ರಸವನ್ನು ಕುಡಿಯಲು ಉತ್ತಮ ಸಮಯವೆಂದರೆ ಬೆಳಗ್ಗೆ ತಿಂಡಿಗೆ ಅರ್ಧ ಗಂಟೆ ಮೊದಲು ಅಥವಾ ಮಧ್ಯಾಹ್ನ ಊಟದ 1.5ರಿಂದ 7 ಗಂಟೆಗಳ ನಂತರ. ಮತ್ತು ಇದರ ಬೀಜಗಳನ್ನು ತೆಗೆಯುವ ಅಗತ್ಯವಿಲ್ಲ, ಏಕೆಂದರೆ ಆ ಬೀಜಗಳಲ್ಲೂ ಸಾಕಷ್ಟು ಪೋಷಕಾಂಶಗಳಿವೆ.
ಮೂರನೇ ಸೂಪರ್ ಫುಡ್ ಬೀಜಗಳು ಮತ್ತು ಕಾಯಿಗಳು.
ಆಗಾಗ ಊಟದ ಮಧ್ಯೆ ಹಸಿವಾದಾಗ ನಾವು ಬಿಸ್ಕೆಟ್, ಚಿಪ್ಸ್, ಭುಜಿಯಾ ಅಥವಾ ಫಾಸ್ಟ್ ಫುಡ್ ತಿನ್ನುತ್ತೇವೆ. ಈ ಚಿಕ್ಕ ಚಿಕ್ಕ ತಪ್ಪುಗಳೇ ಮಧುಮೇಹವನ್ನು ಗುಣವಾಗದಂತೆ ತಡೆಯುತ್ತವೆ. ಈ ತಿಂಡಿಗಳ ಬದಲಿಗೆ ಕಾಯಿಗಳು, ಕಾಯಿಬೆಣ್ಣೆ, ಹಣ್ಣುಗಳು ಅಥವಾ ಬೀಜಗಳನ್ನು ತಿಂದರೆ ಹಸಿವು ನೀಗುವುದು ಮಾತ್ರವಲ್ಲ, ರಕ್ತದ ಸಕ್ಕರೆಯೂ ಸ್ಥಿರವಾಗಿರುತ್ತದೆ. ಕಮಲದ ಬೀಜ, ಮಖಾನ. ಇದನ್ನು ತುಪ್ಪದಲ್ಲಿ ಸ್ವಲ್ಪ ಶಾಖದಲ್ಲಿ ಹುರಿದರೆ ಚಿಪ್ಸ್ಗಿಂತಲೂ ರುಚಿಕರವಾಗಿರುತ್ತದೆ. ಅನೇಕ ಅಧ್ಯಯನಗಳು ಕಮಲದ ಬೀಜವನ್ನು ರಕ್ತದ ಸಕ್ಕರೆ ಕಡಿಮೆ ಮಾಡುವ ಉನ್ನತ ಆಹಾರಗಳಲ್ಲಿ ಒಂದೆಂದು ಗುರುತಿಸಿವೆ. ಬಾಳೆಹಣ್ಣು ಮತ್ತು ಗೋಡಂಬಿ. 2 ಬಾಳೆಹಣ್ಣಿನೊಂದಿಗೆ 10 ಗೋಡಂಬಿಗಳನ್ನು ತಿನ್ನುವುದರಿಂದ ಹೊಟ್ಟೆ ತುಂಬುತ್ತದೆ ಮತ್ತು ರಕ್ತದ ಸಕ್ಕರೆ ಏರದು. ಬಾಳೆಹಣ್ಣು ಮತ್ತು ಮಧುಮೇಹಕ್ಕೆ ಸಂಬಂಧಿಸಿದಂತೆ ಜನರಲ್ಲಿ ಹಲವು ತಪ್ಪು ಕಲ್ಪನೆಗಳಿವೆ. ವಾಸ್ತವವಾಗಿ ಬಾಳೆಹಣ್ಣು, ಖರ್ಜೂರ ಮತ್ತು ಮಾವಿನಂತಹ ಹಣ್ಣುಗಳನ್ನು ತಿನ್ನಬಹುದು. ಇವುಗಳಲ್ಲಿರುವ ಸಕ್ಕರೆ ಪ್ರಾಕೃತಿಕವಾಗಿದ್ದು ಆಂಟಿಆಕ್ಸಿಡೆಂಟ್ಗಳು, ಎನ್ಝೈಮ್ಗಳು ಮತ್ತು ಸಾಕಷ್ಟು ನಾರಿನಾಂಶವನ್ನು ಒಳಗೊಂಡಿರುತ್ತವೆ. ಇದರಿಂದ ದೇಹವು ಇವುಗಳನ್ನು ಸುಲಭವಾಗಿ ಜೀರ್ಣಿಸಿಕೊಳ್ಳುತ್ತದೆ ಮತ್ತು ರಕ್ತದ ಸಕ್ಕರೆ ಏಕಾಏಕಿ ಏರುವುದಿಲ್ಲ. ಗೋಡಂಬಿಯಂತಹ ಕಾಯಗಳು ಆರೋಗ್ಯಕರ ಕೊಬ್ಬುಗಳ ಉತ್ತಮ ಮೂಲವಾಗಿದ್ದು ಇವು ರಕ್ತದ ಸಕ್ಕರೆ ಏರದಂತೆ ತಡೆಯುತ್ತವೆ. ಇದೇ ರೀತಿ ಒಂದು ಸೇಬನ್ನು ಒಂದು ಹಿಡಿ ಕಡಲೆಕಾಯಿಯೊಂದಿಗೆ ಅಥವಾ ಸೇಬಿನ ತುಂಡುಗಳ ಮೇಲೆ ಕಡಲೆಕಾಯಿ ಬೆಣ್ಣೆಯನ್ನು ಹಚ್ಚಿ ತಿನ್ನಬಹುದು. ಹಣ್ಣುಗಳು ಮತ್ತು ಕಾಯಿಗಳ ಸಂಯೋಜನೆಯು ತಿಂಡಿಯಾಗಿ ಸೇವಿಸಿದರೆ ರಕ್ತದ ಸಕ್ಕರೆ ಏರುವುದಿಲ್ಲ, ಬದಲಾಗಿ ಕಡಿಮೆಯಾಗುತ್ತದೆ. ನಾಲ್ಕನೇ ಸೂಪರ್ ಫುಡ್ ಬೆಂಡೆಕಾಯಿ, ಭಿಂಡಿ. ಬೆಂಡೆಕಾಯಿ ಬೇಸಿಗೆಯಲ್ಲಿ ಸಾಮಾನ್ಯವಾಗಿ ದೊರೆಯುವ ತರಕಾರಿಯಾಗಿದ್ದು ರುಚಿಯ ಜೊತೆಗೆ ರಕ್ತದ ಸಕ್ಕರೆ ಕಡಿಮೆ ಮಾಡುವಲ್ಲಿ ಪರಿಣಾಮಕಾರಿಯಾಗಿದೆ. ಇದು ಕೇವಲ ಗೃಹಾನುಭವವಲ್ಲ, ಆಧುನಿಕ ಅಧ್ಯಯನಗಳಿಂದಲೂ ಸಾಬೀತಾಗಿದೆ. 2018ರ ಒಂದು ಅಧ್ಯಯನದಲ್ಲಿ ಬೆಂಡೆಕಾಯಿಯಲ್ಲಿ ಪಾಲಿಸ್ಯಾಕರೈಡ್ ಕಾರ್ಬೋಹೈಡ್ರೇಟ್ಗಳಿವೆ ಎಂದು ಕಂಡುಬಂದಿದೆ. ಇವು ಶಕ್ತಿಶಾಲಿ ಆಂಟಿ ಡಯಾಬಿಟಿಕ್ ಸಂಯುಕ್ತಗಳಾಗಿವೆ. ಇದರ ಜೊತೆಗೆ ಇದರ ಒಳಗಿರುವ ಸಣ್ಣ ಬಿಳಿ ಬೀಜಗಳು ಮಧುಮೇಹ ರೋಗಿಗಳಿಗೆ ತುಂಬಾ ಉಪಯುಕ್ತವೆಂದು ತಿಳಿದುಬಂದಿದೆ. ವಾರಕ್ಕೆ 2-3 ಬಾರಿ ಸಾಸಿವೆ ಎಣ್ಣೆಯಲ್ಲಿ ಬೆಂಡೆಕಾಯಿಯ ತರಕಾರಿ ತಯಾರಿಸಿ ತಿನ್ನುವ ಅಭ್ಯಾಸವನ್ನು ಮಾಡಿಕೊಳ್ಳಿ. ಐದನೇ ಸೂಪರ್ ಫುಡ್ ರಾಗಿಗಳು, ಮಿಲೆಟ್ಸ್. ರಾಗಿಗಳು ತುಂಬಾ ಶಕ್ತಿಶಾಲಿಯಾಗಿದ್ದು ಇವುಗಳಿಂದಾಗಿ ಕೇವಲ 3 ತಿಂಗಳಲ್ಲಿ ನಿಮ್ಮ ಮಧುಮೇಹ ಸಂಪೂರ್ಣವಾಗಿ ತಿರುಗಬಹುದು. ರಾಗಿಗಳನ್ನು ಸೇವಿಸಿದ ನಂತರವೂ ಮಧುಮೇಹ ಗುಣವಾಗದಿರಲು ಕೇವಲ 2 ಕಾರಣಗಳಿರಬಹುದು. ಒಂದು, ರಾಗಿಗಳಿಂದ ಮಧುಮೇಹ ಗುಣವಾಗಬಹುದು ಎಂಬ ನಂಬಿಕೆ ನಿಮಗಿದ್ದರಿಂದ. ಎರಡನೆಯದು, ರಾಗಿಗಳನ್ನು ಆಹಾರದಲ್ಲಿ ಸೇರಿಸಿಕೊಳ್ಳಲು ನಿಮಗೆ ಸಾಧ್ಯವಾಗದಿರುವುದು. ರಾಗಿಗಳೆಂದರೆ ಸಣ್ಣ ಧಾನ್ಯಗಳಾದ ಬಾರ್ನ್ಯಾರ್ಡ್, ಕೋದೋ, ಲಿಟಿಲ್, ಫಾಕ್ಸ್ಟೈಲ್ ಮತ್ತು ಬ್ರೌನ್ ಟಾಪ್ ಮಿಲೆಟ್ಗಳು.
ಇವು ಭಾರತದ ಅತ್ಯಂತ ಹಳೆಯ ಧಾನ್ಯಗಳಾಗಿವೆ. ಇವುಗಳ ಗ್ಲೈಸೆಮಿಕ್ ಇಂಡೆಕ್ಸ್ ತೀರಾ ಕಡಿಮೆಯಾಗಿದ್ದು ನಾರಿನಾಂಶ ತುಂಬಾ ಹೆಚ್ಚಾಗಿರುತ್ತದೆ. ಆದ್ದರಿಂದ ಅಕ್ಕಿಯ ಬದಲಿಗೆ ಇವುಗಳನ್ನು ಬಳಸುವುದು ಉತ್ತಮ. ಇವುಗಳನ್ನು ತಿನ್ನುವ ಮೊದಲು 6 ಗಂಟೆಗಳ ಕಾಲ ನೆನೆಸಿಡಬೇಕು. ಆನಂತರ 20 ನಿಮಿಷಗಳಲ್ಲಿ ಬೇಯುತ್ತವೆ. ಇವುಗಳನ್ನು ದಾಲ್ ಅಥವಾ ತರಕಾರಿಯೊಂದಿಗೆ ತಿನ್ನಬಹುದು. ಗೋಧಿಯ ರೊಟ್ಟಿಯ ಬದಲಿಗೆ ರಾಗಿ ಮತ್ತು ಜೋಳದ ರೊಟ್ಟಿಗಳನ್ನು ತಿನ್ನಿ. ರಾಗಿಯ ರೊಟ್ಟಿಯನ್ನು ಸಾಮಾನ್ಯ ರೀತಿಯಲ್ಲಿ ಕಾಯಿಸದೆ ಕುದಿಯುವ ನೀರಿನಲ್ಲಿ ಹಿಟ್ಟನ್ನು ಹಾಕಿ 5 ನಿಮಿಷ ಮುಚ್ಚಿಟ್ಟು ಆನಂತರ ಕಾಯಿಸಿದರೆ ರೊಟ್ಟಿ ತುಂಬ ಮೃದುವಾಗಿರುತ್ತದೆ. ಇದೇ ರೀತಿ ಜೋಳದ ರೊಟ್ಟಿಯನ್ನು ತಯಾರಿಸಬಹುದು. ಆರನೇ ಸೂಪರ್ ಫುಡ್ ಓಟ್ಸ್ ಮತ್ತು ಅಶ್ವಗಂಧ. ಓಟ್ಸ್. ಓಟ್ಸ್ ರಕ್ತದ ಸಕ್ಕರೆ ಕಡಿಮೆ ಮಾಡಲು ಉತ್ತಮ. ಇದರಲ್ಲಿ ಕರಗುವ ಮತ್ತು ಕರಗದ ಎರಡೂ ರೀತಿಯ ನಾರಿನಾಂಶ ಇದೆ. ಬೆಳಗ್ಗೆ ತಿಂಡಿಗೆ ತರಕಾರಿಗಳನ್ನು ಸೇರಿಸಿ ಓಟ್ಸ್ನ ದೋಸೆ ಅಥವಾ ಕಿಚಡಿ ತಯಾರಿಸಿ. ಅಶ್ವಗಂಧ ಇದು ಒಂದು ಪ್ರಾಕೃತಿಕ ಸಪ್ಲಿಮೆಂಟ್ ಆಗಿದ್ದು ಶಕ್ತಿಯನ್ನು ಹೆಚ್ಚಿಸುವ, ಒತ್ತಡವನ್ನು ಕಡಿಮೆ ಮಾಡುವ, ನಿದ್ರೆಯನ್ನು ಸುಧಾರಿಸುವ ಮತ್ತು ರಕ್ತದ ಸಕ್ಕರೆ ಕಡಿಮೆ ಮಾಡುವಲ್ಲಿ ಪರಿಣಾಮಕಾರಿ. 24 ವಿಭಿನ್ನ ಅಧ್ಯಯನಗಳ ವಿಮರ್ಶೆಯ ನಂತರ ವಿಜ್ಞಾನಿಗಳು ಅಶ್ವಗಂಧವು ರಕ್ತದ ಸಕ್ಕರೆಯನ್ನು ಗಣನೀಯವಾಗಿ ಕಡಿಮೆ ಮಾಡುತ್ತದೆ ಮತ್ತು ಇನ್ಸುಲಿನ್ ಉತ್ಪಾದನೆಯನ್ನು ಹೆಚ್ಚಿಸುತ್ತದೆ ಎಂದು ಒಪ್ಪಿಕೊಂಡಿದ್ದಾರೆ. ರಾತ್ರಿ ಮಲಗುವ ಮೊದಲು ಬೆಚ್ಚಗಿನ ಹಾಲಿನೊಂದಿಗೆ 2 ಅಶ್ವಗಂಧ ಕ್ಯಾಪ್ಸೂಲ್ಗಳನ್ನು ಸತತ 2 ತಿಂಗಳು ತೆಗೆದುಕೊಂಡರೆ ಶಕ್ತಿ ಮತ್ತು ಉತ್ಸಾಹದಲ್ಲಿ ಸ್ಪಷ್ಟ ಬದಲಾವಣೆ ಕಾಣಬಹುದು. ಕೊನೆಯ ಸೂಪರ್ ಫುಡ್ ಸಲಾಡ್. ಊಟಕ್ಕೆ ಮೊದಲು ಒಂದು ತಟ್ಟೆ ಸಲಾಡ್ ತಿನ್ನುವ ಅಭ್ಯಾಸವನ್ನು ಮಾಡಿಕೊಂಡರೆ ನಿಮ್ಮ ರಕ್ತದ ಸಕ್ಕರೆ 47% ಕಡಿಮೆಯಾಗಬಹುದು. ಕಚ್ಚಾ ತರಕಾರಿಗಳ ಗ್ಲೈಸೆಮಿಕ್ ಇಂಡೆಕ್ಸ್ ತೀರಾ ಕಡಿಮೆಯಾಗಿದ್ದು ಇವುಗಳಲ್ಲಿರುವ ನಾರಿನಾಂಶ ಕರುಳಿನಲ್ಲಿ ರಕ್ಷಣಾತ್ಮಕ ಪದರವನ್ನು ರೂಪಿಸುತ್ತದೆ. ಇದರಿಂದ ರೊಟ್ಟಿ, ತರಕಾರಿಯ ಗ್ಲೂಕೋಸ್ ರಕ್ತದಲ್ಲಿ ಧೀಮವಾಗಿ ಹೀರಿಕೊಳ್ಳಲ್ಪಡುತ್ತದೆ. ಮಧ್ಯಾಹ್ನ ಸೌತೆಕಾಯಿ, ಕಕ್ಕೆ, ಎಲೆಕೋಸಿನ ಸಲಾಡ್ಗೆ ನಿಂಬೆ, ಉಪ್ಪು, ಕಾಳುಮೆಣಸು ಸೇರಿಸಿ ತಿನ್ನಿ. ರಾತ್ರಿ ಈರುಳ್ಳಿಯ ಸಲಾಡ್ ತಿನ್ನಿ. ಕಚ್ಚಾ ಕೆಂಪು ಈರುಳ್ಳಿಯಲ್ಲಿ ಕೆಲವೇ ಗಂಟೆಗಳಲ್ಲಿ ರಕ್ತದ ಸಕ್ಕರೆ ಕಡಿಮೆ ಮಾಡುವ ಸಂಯುಕ್ತಗಳಿವೆ. ಒಂದು ಅಧ್ಯಯನದಲ್ಲಿ ಊಟಕ್ಕೆ ಮೊದಲು 100 ಗ್ರಾಂ ಈರುಳ್ಳಿಯ ಸಲಾಡ್ ನೀಡಿದಾಗ 4 ಗಂಟೆಗಳಲ್ಲಿ ರಕ್ತದ ಸಕ್ಕರೆ 40 ಪಾಯಿಂಟ್ಗಳಷ್ಟು ಕಡಿಮೆ ಆಯಿತು. ಡಯಟ್ ಪ್ಲಾನ್: ಬೆಳಗ್ಗೆ ತಿಂಡಿಗೆ ಅರ್ಧ ಗಂಟೆ ಮೊದಲು ಹಾಗಲಕಾಯಿಯ ರಸ ಅಥವಾ ರಾತ್ರಿ ನೆನೆಸಿಟ್ಟ ಮೆಂತ್ಯ ಬೀಜವನ್ನು ತೆಗೆದುಕೊಳ್ಳಿ. ತಿಂಡಿ ತರಕಾರಿಗಳೊಂದಿಗೆ ಓಟ್ಸ್ನ ದೋಸೆ ಅಥವಾ ಕಿಚಡಿ. ಮಧ್ಯಾಹ್ನ ಊಟಕ್ಕೆ ಮೊದಲು ತರಕಾರಿಯ ಸಲಾಡ್. ಊಟದಲ್ಲಿ ರಾಗಿ ಅಥವಾ ಜೋಳದ ರೊಟ್ಟಿ, ದಾಲ್, ತರಕಾರಿ. ಸಂಜೆ ಹಣ್ಣುಗಳೊಂದಿಗೆ ಕಾಯಿಗಳು. ರಾತ್ರಿ ಊಟಕ್ಕೆ ಮೊದಲು ಈರುಳ್ಳಿಯ ಸಲಾಡ್. ಊಟದಲ್ಲಿ ರಾಗಿಗಳ ಕಿಚಡಿ ಅಥವಾ ರಾಗಿ ಅಥವಾ ಜೋಳದ ರೊಟ್ಟಿ, ದಾಲ್, ತರಕಾರಿ.
ಈ ಡಯಟ್ ಅನ್ನು 3 ತಿಂಗಳು ಗಂಭೀರವಾಗಿ ಅನುಸರಿಸಿದರೆ ಮಧುಮೇಹ ಗುಣವಾಗದಿರುವುದು ಬಹುತೇಕ ಅಸಾಧ್ಯ. ನಿಜವಾದ ಸವಾಲು ಡಯಟ್ ತಿಳಿಯುವುದರಲ್ಲಲ್ಲ, ಬದಲಾಗಿ ಅದನ್ನು ನಿರಂತರವಾಗಿ ಅನುಸರಿಸುವುದರಲ್ಲಿದೆ. ನಿಮಗೆ ಈ ಮಾಹಿತಿ ಉಪಯುಕ್ತವೆಂದು ತೋರಿದರೆ ಲೈಕ್ ಬಟನ್ ಒತ್ತಿ. ಈ ಮಾಹಿತಿಯನ್ನು ನಿಮ್ಮ ಸ್ನೇಹಿತರೊಂದಿಗೆ ಮತ್ತು ಕುಟುಂಬದವರೊಂದಿಗೆ ಹಂಚಿಕೊಳ್ಳಿ. ಇಂತಹ ಆರೋಗ್ಯಕರ ಮಾಹಿತಿಗಳಿಗಾಗಿ ನಮ್ಮ ಚಾನೆಲ್ Aradhya Motivation ಅನ್ನು ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ಧನ್ಯವಾದಗಳು.